Hi friends, welcome to Kannada moral stories. Ravi ಹಳ್ಳಿಯಿಂದ ಬಂದ ಸರಳ ಪ್ರಾಮಾಣಿಕ ಯುವಕನಾಗಿದ್ದ. ಬೆಂಗಳೂರಿನಲ್ಲಿ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಾ ತನ್ನ ಹೆಂಡತಿ ಸಂಧ್ಯಾಳ ಜೊತೆ ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದ. ಅವರ ಜೀವನ ಸರಳವಾಗಿದ್ದರೂ ತುಂಬ ಪ್ರೀತಿಯಿಂದ ತುಂಬಿತ್ತು. ಮೂರನೆಯ ಸದಸ್ಯೆಯಾಗಿತ್ತು ಮನೆಯ ಮುದ್ದಾದ ಬೆಕ್ಕಿನ ಮರಿ ಮಿಮ್ಮಿ. ಸಂಧ್ಯಾ ಅದನ್ನು ಚಿಕ್ಕಂದಿನಿಂದಲೂ ಸಾಕಿಕೊಂಡಿದ್ಲು. ಮಿಮ್ಮಿ ಸಂಧ್ಯಾಳ ಪ್ರೀತಿಯ ಕೂಸಾಗಿತ್ತು. ರವಿಯವರ ತಂದೆ ತಾಯಿ ಹಳ್ಳಿಯಲ್ಲಿಯೇ ವಾಸಿಸುತ್ತಿದ್ರು. ಮಗನಿಗೆ ಕಷ್ಟವಾಗಬಾರ್ದು, ತೊಂದರೆಯಾಗಬಾರ್ದು ಅಂತ ಅವನಿಗೆ ಮದುವೆ ಮಾಡಿ ಅವರಿಬ್ಬರನ್ನು ಸಿಟಿಗೆ ಕಳುಹಿಸಿಕೊಟ್ಟಿದ್ರು. ಪ್ರತಿ ಸಂಜೆ ಕೆಲಸ ಮುಗಿಸಿಕೊಂಡು ಮನೆಗೆ ಬರುವ ರವಿಗೆ ಬಾಗಿಲು ತೆರೆದ ತಕ್ಷಣ ಓಡಿ ಬರುವವರು ಇಬ್ಬರೇ ಇಬ್ಬರು. ಮೊದಲು ಮಿಮ್ಮಿ, ನಂತರ ಸಂಧ್ಯಾ. ಆ ಚಿಕ್ಕ ಪ್ರಾಣಿಯ ಬಾಲದ ಅಲುಗಾಟದಲ್ಲಿ ಮತ್ತು ಸಂಧ್ಯಾಳ ಮುಖದ ನಗುವಿನಲ್ಲಿ ರವಿಗೆ ಎಲ್ಲ ದಣಿವು ಮಾಯವಾಗ್ತಿತ್ತು. ಅವರ ಮನೆ ಚಿಕ್ಕದಾಗಿದ್ದರೂ ಪ್ರೀತಿಯಿಂದ ನಗುಗಳಿಂದ ತುಂಬಿ ತುಳುಕುತ್ತಿತ್ತು. ಸಂಧ್ಯಾ ಊರಿಗೆ ಹೋದ ಮೇಲೆ ಮನೆಯ ವಾತಾವರಣವೇ ಒಮ್ಮೆಲೆ ಬದಲಾಗಿ ಹೋಗಿತ್ತು. ಮಿಮ್ಮಿ ಕೂಡ ಅಸಹಜವಾಗಿ ನಡೆದುಕೊಳ್ಳಲು ಶುರು ಮಾಡಿತ್ತು. ರವಿ ಮನೆಗೆ ಬಂದು ಬಾಗಿಲು ತೆರೆದ ಕೂಡಲೇ ಓಡಿ ಬರುವ ಆ ಬೆಕ್ಕು ಮರಿ ಈಗ ಸೈಲೆಂಟ್ ಆಗಿ ಗೋಡೆಯ ಒಂದು ಮೂಲೆಗೆ ನಿಂತು ನೋಡ್ತಾ ಇರ್ತಾ ಇತ್ತು. ದಿನ ದಿನಕ್ಕೂ ಅದು ಅದೇ ಕೋಣೆಯ ಮೂಲೆ ಕಡೆ ನಿಂತು ನೋಡುತ್ತಾ ಅಳ್ತಾ ಇತ್ತು, ಮಿಯಾವ್ ಮಿಯಾವ್ ಅಂತ. ಆಗ ರವಿ ಕೇಳ್ತಾ ಇದ್ದ, ಮಿಮ್ಮಿ ಏನಾಯ್ತಮ್ಮ ನಿನಗೆ, ಅಲ್ಲಿ ಏನಿದೆ ಎಂದು. ಆದರೆ ಬೆಕ್ಕು ಕಣ್ಣನ್ನು ಅಲ್ಲೇ ಇಟ್ಟುಕೊಂಡು ಕಿರುಚುತ್ತಿತ್ತು. ಅದು ಈಗ ಊಟ ಕೂಡ ತಿಂತಾ ಇರಲಿಲ್ಲ, ಹಾಲು ಕೂಡ ಕುಡಿತಾ ಇರಲಿಲ್ಲ. ಈ ಬೆಕ್ಕಿನ ಮರಿಗೆ ಹುಷಾರಿಲ್ಲ ಎಂದು ರವಿ ಅನಿಮಲ್ಸ್ ಡಾಕ್ಟರ್ ಬಳಿ ಅದನ್ನು ಕರೆದುಕೊಂಡು ಹೋಗ್ತಾನೆ. ಡಾಕ್ಟರ್ ಹೇಳಿದ, ಇದಕ್ಕೆ ದೇಹದಲ್ಲಿ ಏನೂ ತೊಂದರೆ ಇಲ್ಲ. ಕೆಲವೊಮ್ಮೆ ಬೆಕ್ಕುಗಳು ಏನನ್ನೋ ಗ್ರಹಿಸುತ್ತವೆ, ಅದು ನಿಮಗೆ ಏನನ್ನೋ ತೋರಿಸಬೇಕೆಂದು ಹೇಳಬೇಕೆಂದು ಬಯಸುತ್ತವೆ. ಅದೇನು ಅಂತ ನೀವೇ ನಿಧಾನವಾಗಿ ತಿಳಿದುಕೊಳ್ಬೇಕು ಅಂತ ಹೇಳ್ತಾರೆ. ಡಾಕ್ಟರ್ನ ಆ ಮಾತುಗಳು ರವಿಯ ಮನಸ್ಸಿನಲ್ಲಿ ಸುತ್ತಲೇ ಇತ್ತು. ರವಿ ಈಗ ತನ್ನ ಹಳೆಯ ಫೋನನ್ನು ವಿಡಿಯೋ ಕ್ಯಾಮೆರಾ ಆನ್ ಮಾಡಿ ಮನೆಯಲ್ಲಿ ಒಂದು ಟೇಬಲ್ ಮೇಲೆ ಇಟ್ಟು ಕೆಲಸಕ್ಕೆ ಹೊರಟು ಹೋಗ್ತಾನೆ. ಸಂಜೆ ಬಂದು ವಿಡಿಯೋ ನೋಡಿ ಅವನಿಗೆ ಶಾಕ್ ಆಗಿತ್ತು. ಯಾಕೆಂದ್ರೆ ಮನೆ ಖಾಲಿ ಇದ್ದಾಗ ಮಿಮ್ಮಿ ಸಾಮಾನ್ಯವಾಗಿ ಇರ್ತಾ ಇತ್ತು. ಆದರೆ ರವಿ ಬಾಗಿಲು ತೆರೆದ ತಕ್ಷಣ ಅದು ಓಡಿ ಬಂದು ಅದೇ ಮೂಲೆ ಕಡೆ ನೋಡುವುದನ್ನು ಆರಂಭಿಸ್ತಾ ಇತ್ತು. ಅಂದ್ರೆ ಅದು ಕೇವಲ ರವಿಯ ಎದುರಿನಲ್ಲಿ ಮಾತ್ರ ಆ ರೀತಿ ನಡೆದುಕೊಳ್ತಾ ಇತ್ತು. ಎಷ್ಟು ಬಾರಿ ವಿಡಿಯೋವನ್ನು ರಿಪೀಟ್ ಮಾಡಿ ನೋಡಿದ್ರೂ ರವಿಗೆ ಆ ವಿಡಿಯೋದಲ್ಲಿ ಏನೂ ಗೊತ್ತಾಗ್ಲೇ ಇಲ್ಲ, ಅವನಿಗೇನು ಅರ್ಥನೇ ಆಗ್ಲಿಲ್ಲ. ರವಿಗೆ ಈಗ ಇಡೀ ರಾತ್ರಿ ನಿದ್ದೆನೇ ಬರ್ತಾ ಇರ್ಲಿಲ್ಲ. ಇದು ನನ್ನೊಂದಿಗೆ ಏನನ್ನೋ ಹೇಳಲು ಪ್ರಯತ್ನಿಸುತ್ತಿದೆಯಾ ಎಂದು ಅವನು ಯೋಚಿಸ್ತಾನೆ ಇದ್ದ. ಮರುದಿನ ಬೆಳಿಗ್ಗೆ ಸ್ಟೋರ್ ರೂಮ್ ಓಪನ್ ಮಾಡ್ತಾನೆ.
ಸ್ಟೋರ್ ರೂಮ್ನ ಬಾಗಿಲು ತೆರೆದ ತಕ್ಷಣ ರವಿಗಿಂತ ಮೊದಲು ಮಿಮ್ಮಿಯೇ ಒಳಗೆ ಓಡಿ ಹೋಗುತ್ತೆ. ಒಂದು ಹಳೆಯ ಸೂಟ್ಕೇಸ್ ಮೇಲೆ ಹತ್ತಿ ನಿಂತು ಜೋರಾಗಿ ಮಿಯಾವ್ ಮಿಯಾವ್ ಎಂದು ಕೂಗಲು ಶುರು ಮಾಡುತ್ತೆ. ರವಿಗೆ ಈಗ ಏನೋ ಗಾಬರಿ ಆಗ್ತಾ ಇತ್ತು. ಇದು ಯಾಕೆ ಈ ರೀತಿ ಮಾಡ್ತಾ ಇದೆ, ಇದರಲ್ಲಿ ಏನಾದರೂ ಇದೆಯಾ ಎಂದು ಅವನಿಗೆ ಅನ್ನಿಸ್ತಾ ಇತ್ತು. ಸೂಟ್ಕೇಸ್ ತೆರೆಯಲು ನೋಡ್ತಾನೆ, ಆದ್ರೆ ಸೂಟ್ಕೇಸ್ಗೆ ಬೀಗ ಹಾಕಲಾಗಿತ್ತು. ಅವನು ಕೀ ಹುಡುಕ್ತಾ ಇರ್ಬೇಕಾದ್ರೆ ಮಿಮ್ಮಿ ಹೊರಗಡೆ ಓಡಿ ಹೋಗುತ್ತೆ. ಸಂಧ್ಯಾಳ ಡ್ರೆಸ್ಸಿಂಗ್ ಟೇಬಲ್ ಹತ್ರ ಹೋಗಿ ಅದರ ಮೇಲೆ ಹತ್ತಿ ನಿಂತ್ಕೊಂಡು ಮತ್ತೆ ಕೂಗುತ್ತೆ ಮಿಯಾವ್ ಮಿಯಾವ್ ಅಂತ. ರವಿ ಈಗ ಬೆಕ್ಕನ್ನು ಸವರುತ್ತಾ ಡ್ರೆಸ್ಸಿಂಗ್ ಟೇಬಲ್ನಲ್ಲಿ ಹುಡುಕಾಡ್ತಾನೆ. ಅದರಲ್ಲಿ ಕೀಗಳು ಇಟ್ಟಿದ್ವು. ಅದನ್ನು ನೋಡಿ ರವಿಗೆ ತುಂಬಾ ಆಶ್ಚರ್ಯವಾಯಿತು. ನನಗೆ ಗೊತ್ತಿಲ್ಲದ ಯಾವುದೋ ಒಂದು ಸತ್ಯ ಈ ಬೆಕ್ಕಿಗೆ ಗೊತ್ತು ಎಂದು ಅವನಿಗೆ ಅರ್ಥವಾಗಿತ್ತು. ಅವನು ತಕ್ಷಣ ಬೀಗವನ್ನು ತೆಗೆದುಕೊಂಡು ಬಂದು ಸೂಟ್ ಕೇಸನ್ನ ಓಪನ್ ಮಾಡ್ತಾನೆ. ಅದರ ಒಳಗಿನ ದೃಶ್ಯ ನೋಡಿ ಅವನ ಹೃದಯ ನಿಂತಂತೆ ಆಗಿತ್ತು. ಯಾಕೆಂದ್ರೆ ಆ ಸೂಟ್ ಕೇಸ್ನ ಒಳಗೆ ಸಂಧ್ಯಾಳ ಹೆಸರಿನ ಮೆಡಿಕಲ್ ರಿಪೋರ್ಟ್ಸ್ ಇದ್ವು. ಸ್ಕ್ಯಾನಿಂಗ್ ರಿಪೋರ್ಟ್ಗಳು, blood test, urine test, M R I ಎಲ್ಲ ರಿಪೋರ್ಟ್ಸು ಅದರಲ್ಲಿ ಜೋಡಿಸಿಡಲಾಗಿತ್ತು. ಸಂಧ್ಯಾ ಈ ಎಲ್ಲ ಟೆಸ್ಟುಗಳನ್ನು ಯಾವಾಗ ಮತ್ತು ಏತಕ್ಕಾಗಿ ಮಾಡಿಸಿದ್ದಾಳೆ ಎಂದು ಯೋಚಿಸುತ್ತಾ ಅವುಗಳನ್ನು ತೆಗೆದು ಓದತೊಡಗಿದ. ಒಂದೊಂದು ಪುಟ ಓದುತ್ತಾ ಇದ್ದಂತೆ ಅವನ ಕಣ್ಣೀರಿನಿಂದ ಅಕ್ಷರಗಳು ಮಸುಕಾಗ್ತಾ ಇದ್ವು. ಅದರಲ್ಲಿ ಬರೆಯಲಾಗಿತ್ತು, ಸಂಧ್ಯಾ ರವಿಶಂಕರ್ ಲುಕೇಮಿಯಾ ಕ್ಯಾನ್ಸರ್ ಕೊನೆಯ ಸ್ಟೇಜ್ನಲ್ಲಿ ಇದೆ ಎಂದು ಬರೆಯಲಾಗಿತ್ತು. ಅವನ ಕೈಗಳಿಂದ ಈಗ ರಿಪೋರ್ಟ್ಗಳು ಜಾರಿ ಕೆಳಗೆ ಬಿದ್ದಿದ್ವು. ಅವನ ಪ್ರಪಂಚ ಒಮ್ಮೆಲೆ ಕತ್ತಲಾಗಿ ಹೋಗಿತ್ತು. ನೀನು ಇಷ್ಟು ದೊಡ್ಡ ನೋವನ್ನು ನನಗೆ ಹೇಳದೆ ಒಬ್ಬಳೇ ಹೇಗೆ ಭರಿಸಿದೆ ಸಂಧ್ಯಾ ಎಂದು ಅವನು ನೆಲದ ಮೇಲೆ ಬಿದ್ದು ಜೋರಾಗಿ ಅಳುತ್ತಾ ಫೋನ್ ತೆಗೆದು ಸಂಧ್ಯಾಗೆ ಫೋನ್ ಮಾಡ್ತಾನೆ. ಆದರೆ ಸಂಧ್ಯಾ ಮಾತ್ರ ಫೋನ್ ಅಟೆಂಡ್ ಮಾಡಲೇ ಇಲ್ಲ. ಆಗ ರವಿ ಸಂಧ್ಯಾ ತವರು ಮನೆಗೆ ಫೋನ್ ಮಾಡ್ತಾನೆ. ಸಂಧ್ಯಾಳ ತಾಯಿ ಫೋನ್ ಅಟೆಂಡ್ ಮಾಡ್ಕೊಳ್ತಾರೆ. ಅಳಿಯಂದ್ರೆ ಸಂಧ್ಯಾ ಬೆಳಿಗ್ಗೆನೆ ಹಾಸ್ಪಿಟಲ್ಗೆ ಹೋದ್ಲು, ಬೇಗ ಬಂದ್ಬಿಡ್ತೀನಿ ಅಂತ ಹೇಳಿ ಹೋಗಿದ್ದಾಳೆ. ಅತ್ತೆಯ ಮಾತುಗಳನ್ನು ಕೇಳಿ ರವಿಗೆ ತುಂಬಾ ಗಾಬರಿ ಮತ್ತು ಭಯ ಕೂಡ ಆಗ್ತಾ ಇತ್ತು. ಅತ್ತೆ, ಸಂಧ್ಯಾ ಹಾಸ್ಪಿಟಲ್ಗೆ ಏತಕ್ಕಾಗಿ ಹೋಗಿದ್ದಾಳೆ, ಮತ್ತೆ ನೀವ್ಯಾಕೆ ಜೊತೆಯಲ್ಲಿ ಹೋಗ್ಲಿಲ್ಲ ಅಂತ ಕೇಳ್ತಾನೆ. ಆಗ ಸಂಧ್ಯಾಳ ತಾಯಿ ಹೇಳ್ತಾರೆ, ಇಲ್ಲ ಅಳಿಯಂದ್ರೆ ಸಂಧ್ಯಾ ಜನರಲ್ ಚೆಕಪ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ಲು, ನಾನು ಜೊತೆಯಲ್ಲಿ ಬರ್ತೀನಿ ಅಂತ ಎಷ್ಟೋ ಹೇಳಿದೆ, ಆದ್ರೆ ಅವಳು ಬೇಡ ಅಮ್ಮ, ನನ್ನ ಸ್ನೇಹಿತೆ ಅಮೂಲ್ಯ ಇದ್ದಾಳಲ್ಲ, ಅವಳು ಕೂಡ ಅಲ್ಲೇ ಸಿಗ್ತಾಳೆ, ನಾನು ಅವಳ ಜೊತೆ ಮಾತನಾಡಿಕೊಂಡು ನಿಧಾನವಾಗಿ ಮನೆಗೆ ಬರ್ತೀನಿ ಅಂತ ಹೇಳಿ ಹೊರಟೋದ್ಲು ಎಂದು ಸಂಧ್ಯಾಳ ತಾಯಿ ಹೇಳ್ತಾರೆ. ಈಗ ರವಿ ಏನು ಮಾತನಾಡದೆ ಸೈಲೆಂಟ್ ಆಗಿ ಆಯ್ತು ಅತ್ತೆ ಸರಿ ಎಂದು ಫೋನ್ ಕಟ್ ಮಾಡಿಬಿಟ್ಟಿದ್ದ. ಆಗ ರವಿಗೆ ನೆನಪಾಯಿತು, ಕೆಲ ದಿನಗಳಿಂದ ಸಂಧ್ಯಾ ತುಂಬಾ ಬದಲಾಗ್ತಾ ಇದ್ಲು. ಅವಳ ನಗುವು ಕಡಿಮೆಯಾಗಿತ್ತು, ಮಾತು ಕಡಿಮೆಯಾಗೋಗಿತ್ತು. ಎಷ್ಟೋ ಬಾರಿ ಊಟ ಮಾಡದೆ ಹಾಗೆಯೇ ಸುಸ್ತಾಗಿ ಮಲಗಿಕೊಳ್ತಾ ಇದ್ಲು. ಆಗ ರವಿ ಕೇಳ್ದ, ಸಂಧ್ಯಾ ಏನಾಯ್ತಮ್ಮ ನಿನಗೆ, ನಿನ್ನ ಆರೋಗ್ಯ ಸರಿ ಇಲ್ವಾ, ನಡಿ ನಾವು ಡಾಕ್ಟರ್ ಬಳಿ ಹೋಗಿ ತೋರಿಸ್ಕೊಬರೋಣ ಅಂತ.
ಸಂಧ್ಯಾ ನಗು ಮುಖದಿಂದ ಹೇಳ್ತಿದ್ಲು, ಏನೂ ಇಲ್ಲ ರೀ, ನನಗೇನೂ ಆಗಿಲ್ಲ, ನಾನು ಚೆನ್ನಾಗಿದ್ದೇನೆ ಎಂದು. ಆ ನಗುವಿನ ಹಿಂದೆ ಎಷ್ಟು ನೋವು ಅಡಗಿತ್ತು ಎಂಬುದು ಆಕೆಗೆ ಮಾತ್ರ ಗೊತ್ತಿತ್ತು. ಒಂದು ದಿನ ಸಂಧ್ಯಾ ಹೇಳಿದ್ಲು, ರವಿ, ನಾನು ಹತ್ತು ದಿನ ತವರ ಮನೆಗೆ ಹೋಗಿ ಬರ್ತೀನಿ ಅಂತ. ಸಂಧ್ಯಾಳ ಮಾತು ಕೇಳಿ ರವಿ ಮೊದಲು ಬೆಚ್ಚಿ ಬಿದ್ದಿದ್ದ. ಯಾಕೆಂದ್ರೆ ಸಂಧ್ಯಾ ಎಂದಿಗೂ ಒಂಟಿಯಾಗಿ ತವರಿಗೆ ಹೋಗಿರ್ಲೇ ಇಲ್ಲ. ಹೋದ್ರೂ ಕೂಡ ಒಂದು ದಿನಕ್ಕಿಂತ ಹೆಚ್ಚಾಗಿ ಅಲ್ಲಿ ಇರ್ತಾ ಇರ್ಲಿಲ್ಲ. ಯಾಕೋ ಇತ್ತೀಚೆಗೆ ಸಂಧ್ಯಾ ತುಂಬಾ ಡಲ್ ಆಗಿದ್ದಾಳೆ. ತವರು ಮನೆಗೆ ಹೋದ್ರೆ ಅವಳ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ, ಶಾಂತಿ ಸಿಗುತ್ತದೆ ಎಂದು ಸಂಧ್ಯಾ, ಇದನ್ನು ಕೇಳುವ ಅವಶ್ಯಕತೆ ಇಲ್ಲ, ನೀನು ಆರಾಮವಾಗಿ ಹೋಗಿ ಬಾ, ನಾನು ಮಿಮ್ಮಿಯ ಜೊತೆ ಇರ್ತೇನೆ ಅಂತ ಹೇಳಿ ಸಂಧ್ಯಾಳನ್ನು ಬಸ್ ಸ್ಟಾಪ್ಗೆ ಕರ್ಕೊಂಡೋಗಿ ಡ್ರಾಪ್ ಕೂಡ ಮಾಡಿ ಬಂದಿದ್ದ. ಹೆಂಡತಿ ಇಷ್ಟು ದಿನ ದೂರ ಹೋಗ್ತಾ ಇದ್ದಾಳೆ ಎಂದು ಮನಸ್ಸಿಗೆ ತುಂಬಾ ಬೇಸರವಾಗ್ತಿತ್ತು. ಅವನ ಮನಸ್ಸು ತುಂಬಾ ಬಾಧೆ ಪಡ್ತಿತ್ತು. ಆದರೂ ಸಂಧ್ಯಾಗೆ ಬಾಯಿ ಹೇಳಿ ಕೈ ಬೀಸಿ ಹಿಂದಿರುಗಿ ಬಂದಿದ್ದ. ಈಗ ರಿಪೋರ್ಟ್ಗಳನ್ನೆಲ್ಲ ತೆಗೆದುಕೊಂಡು ಅಡ್ರೆಸ್ ಅನ್ನು ನೋಡಿ ಹಾಸ್ಪಿಟಲ್ಗೆ ಹೋಗ್ತಾನೆ ರವಿ. ಡಾಕ್ಟರ್ ಬಳಿ ಮಾತನಾಡಿಕೊಂಡು ಹೊರಗೆ ಬಂದು ಅಲ್ಲೇ ಕಾಂಪೌಂಡಿನಲ್ಲಿ ಒಬ್ಬಳೇ ದುಃಖದಿಂದ ಕುಳಿತಿರ್ತಾಳೆ ಸಂಧ್ಯಾ. ಅಲ್ಲಿ ಗಾಬರಿಯಾಗಿ ಓಡಾಡುತ್ತಿದ್ದ ರವಿಯನ್ನು ನೋಡಿ ಸಂಧ್ಯಾಗೆ ಗಾಬರಿ ಮತ್ತು ಆಶ್ಚರ್ಯವಾಗುತ್ತೆ. ಅವರಿಬ್ಬರೂ ಈಗ ಒಬ್ಬರನ್ನು ಒಬ್ಬರು ನೋಡಿಕೊಳ್ತಾರೆ. ಇಬ್ಬರ ಕಣ್ಣಲ್ಲಿ ತಾನಾಗೆ ನೀರು ತುಂಬಿ ಬಂದಿತ್ತು. ರವಿಯ ಕೈಯಲ್ಲಿದ್ದ ಹಾಸ್ಪಿಟಲ್ ರಿಪೋರ್ಟ್ಗಳನ್ನು ನೋಡಿದ ಸಂಧ್ಯಾಗೆ ಅರ್ಥವಾಗಿತ್ತು, ನನ್ನ ಅನಾರೋಗ್ಯದ ಬಗ್ಗೆ ನನ್ನ ಗಂಡನಿಗೆ ಎಲ್ಲವೂ ಗೊತ್ತಾಗಿದೆ ಅಂತ. ಇಷ್ಟು ದಿನ ಅವಳ ಹೃದಯದಲ್ಲಿ ತುಂಬಿದ್ದ ದುಃಖವೆಲ್ಲವೂ ಈಗ ಕಣ್ಣೀರ ರೂಪದಲ್ಲಿ ಹೊರಬರ್ತಾ ಇತ್ತು. ರವಿ ಈಗ ತನ್ನ ಹೆಂಡತಿಯನ್ನು ತಬ್ಬಿಕೊಂಡು ಅಳ್ತಾ ಇದ್ದ. ಯಾಕೆ ಸಂಧ್ಯಾ, ಇಷ್ಟು ದೊಡ್ಡ ಸತ್ಯವನ್ನು ನೀನು ನನ್ನಿಂದ ಯಾಕೆ ಮುಚ್ಚಿಟ್ಟೆ? ಈ ಸತ್ಯವನ್ನು ತಿಳಿದುಕೊಳ್ಳುವ ಯೋಗ್ಯತೆ ನನಗಿಲ್ವಾ? ಇಷ್ಟೊಂದು ದುಃಖವನ್ನು ನೋವನ್ನು ನೀನೊಬ್ಬಳೇ ಅನುಭವಿಸಬೇಕು ಅಂದ್ಕೊಂಡಿದ್ಯಾ? ನನಗೆ ಇದ್ಯಾವುದು ತಿಳಿಯಬಾರದು ಅಂದ್ಕೋಬಿಟ್ಯಾ? ಗಂಡನ ಮಾತುಗಳನ್ನು ಕೇಳಿ ಸಂಧ್ಯಾ ಇನ್ನೂ ಜೋರಾಗಿ ಅಳ್ತಾ ಇದ್ಲು. ಇಲ್ಲ ರವಿ, ಆ ರೀತಿ ಏನೂ ಇಲ್ಲ. ನನಗೆ ಚೆನ್ನಾಗಿ ಗೊತ್ತು. ಈ ವಿಷಯ ಏನಾದರೂ ನಿಮಗೆ ಗೊತ್ತಾದ್ರೆ ನೀವು ಎಷ್ಟೊಂದು ನೋವು ಪಡ್ತೀರಾ ಅಂತ. ನೀನು ನನ್ನನ್ನು ತುಂಬಾ ಪ್ರೀತಿ ಮಾಡ್ತಾ ಇದೀಯಾ. ನಾನು ತುಂಬಾ ದಿನ ಬದುಕೋದಿಲ್ಲ ಅಂತ ಏನಾದರೂ ನಿನಗೆ ಗೊತ್ತಾಗ್ಬಿಟ್ರೆ ನೀನು ಏನಾಗ್ಬಿಡ್ತೀಯೋ ಏನೋ. ನಿನಗೆ ಅಷ್ಟೊಂದು ನೋವು ಕೊಡುವುದು ನನಗೆ ಸ್ವಲ್ಪ ಕೂಡ ಇಷ್ಟವಿಲ್ಲ. ನಾನು ಇನ್ನೂ ಎಷ್ಟು ದಿನ ಇರ್ತೀನೋ ನನಗೆ ಗೊತ್ತಿಲ್ಲ. ಇದ್ದಷ್ಟು ದಿನ ನಿನ್ನ ಜೊತೆ ಸಂತೋಷವಾಗಿರ್ಬೇಕು ಎನ್ನುವುದೊಂದೇ ನನ್ನ ಆಸೆ. ನೀನು ಸಂತೋಷವಾಗಿ ನಗನಗ್ತಾ ಇದ್ರೆ ನಿನ್ನ ಸಂತೋಷವನ್ನು ನೋಡಿ ನಾನು ಇನ್ನೂ ಸ್ವಲ್ಪ ದಿನ ಹೆಚ್ಚಾಗಿ ಬದುಕಿರಬಹುದೇನೋ. ಈ ವಿಷಯ ನಿನಗೆ ತಿಳಿದರೆ ನಿನ್ನ ಆರೋಗ್ಯ ಕೂಡ ಕೆಟ್ಟು ಹೋಗುತ್ತದೆ, ನಿನ್ನ ನೆಮ್ಮದಿ ಕೂಡ ಹಾಳಾಗುತ್ತೆ. ಅದಕ್ಕೆ ಈ ವಿಷಯವನ್ನು ನಿನಗೆ ನಾನು ಹೇಳಲಿಲ್ಲ, ನಿನ್ನಿಂದ ಮುಚ್ಚಿಟ್ಟೆ ಎಂದು ಸಂಧ್ಯಾ ಅಳ್ತಾನೆ ಹೇಳಿದ್ಲು. ಇಷ್ಟೊಂದು ನೋವನ್ನು, ಇಷ್ಟೊಂದು ದುಃಖವನ್ನು ನನಗೆ ಹೇಳದೆ ಒಬ್ಬಳೇ ಹೇಗೆ ಭರಿಸಿದೆ? ಇಂತಹ ಪರಿಸ್ಥಿತಿಯಲ್ಲಿ ನಾನು ನಿನ್ನ ಜೊತೆ ನಿಲ್ಲದೆ ನನ್ನ ಆರೋಗ್ಯವನ್ನು ಕೆಡಿಸಿಕೊಳ್ತೀನಿ ಅಂದ್ಕೊಳ್ತಾ ಇದೀಯಾ ನೀನು? ಸಂಧ್ಯಾ, ನಾವು ಇನ್ನೂ ದೊಡ್ಡ ಡಾಕ್ಟರ್ಗಳನ್ನು ಮೀಟ್ ಮಾಡೋಣ. ನಿನಗೆ ಒಳ್ಳೆಯ ಚಿಕಿತ್ಸೆಯನ್ನೇ ಕೊಡಿಸ್ತೀನಿ. ಎಷ್ಟು ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ನಮ್ಮ ಆಸ್ತಿಯನ್ನು ಮಾರಿಯಾದ್ರೂ ನಿನ್ನನ್ನು ನಾನು ಉಳಿಸ್ಕೊಳ್ತೀನಿ.
ನಿನ್ನ ನೋವಿನಲ್ಲಿ ಯಾವಾಗಲೂ ನಾನು ನಿನ್ನ ಜೊತೆ ಇರುತ್ತೇನೆ. ನಿನ್ನ ಈ ಹೋರಾಟದಲ್ಲಿ ನಾನು ನಿನಗೆ ಜೊತೆ ಇರ್ತೇನೆ. ನೀನು ನನ್ನ ಮೇಲೆ ಪ್ರೀತಿಯಿಂದಲೇ ನನ್ನಿಂದ ಇಷ್ಟು ದೊಡ್ಡ ಸತ್ಯವನ್ನು ಮುಚ್ಚಿಟ್ಟಿದೀಯಾ ಎಂದು ನನಗೆ ಚೆನ್ನಾಗಿ ಗೊತ್ತು. ಸುಖದಲ್ಲಿ ಜೊತೆಯಲ್ಲಿದ್ದು ದುಃಖದಲ್ಲಿ ದೂರ ಹೋಗುವುದು ಅದು ಪ್ರೀತಿನಾ ಹೇಳು? ಇನ್ನು ಮುಂದೆ ಆ ರೀತಿ ನನ್ನಿಂದ ಏನನ್ನು ಮುಚ್ಚಿಡಬೇಡ. ನಾವಿಬ್ಬರೂ ಸೇರಿ ಈ ಹೋರಾಟವನ್ನು ಮುಂದುವರಿಸೋಣ. ಇದರಲ್ಲಿ ಖಂಡಿತ ನಾವೇ ಗೆಲ್ಲುತ್ತೇವೆ. ಗಂಡನ ಮಾತುಗಳಲ್ಲಿ ಸಂಧ್ಯಾಗೆ ಬೆಟ್ಟದಷ್ಟು ಧೈರ್ಯ ಸಿಕ್ಕಿತು. ಈ ಹೋರಾಟದಲ್ಲಿ ಸಂಧ್ಯಾ ಗೆಲ್ತಾಳೋ ಇಲ್ವೋ ಗೊತ್ತಿಲ್ಲ, ಆದರೆ ಗಂಡನ ಮಾತುಗಳಲ್ಲಿ ಈ ದಿನವೇ ಈ ಯುದ್ಧದಲ್ಲಿ ತಾನು ಗೆದ್ದಷ್ಟು ಸಂತೋಷವಾಗಿತ್ತು ಸಂಧ್ಯಾಗೆ. ಆ ದಿನದಿಂದ ರವಿ ಮತ್ತು ಸಂಧ್ಯಾ ಇಬ್ಬರು ಹೋರಾಟವನ್ನು ಪ್ರಾರಂಭಿಸ್ತಾರೆ. ರೋಗದ ವಿರುದ್ಧದ ಹೋರಾಟ, ಅದು ಮರಣದ ವಿರುದ್ಧದ ಹೋರಾಟವಾಗಿತ್ತು. ಮಿಮ್ಮಿ ಅಲ್ಲಿ ಅವರ ಪಕ್ಕದಲ್ಲಿ ಕೂತು ಬಾಲ ಅಲ್ಲಾಡಿಸ್ತಾ ಇತ್ತು, ನಾನು ಕೂಡ ನಿಮ್ಮೊಂದಿಗೆ ಇದ್ದೇನೆ ಎಂದು. ಕೆಲವೊಮ್ಮೆ ಪ್ರಾಣಿಗಳು ಏನನ್ನೂ ಮಾತನಾಡುವುದಿಲ್ಲ, ಆದರೆ ಅವುಗಳು ಮೌನದಿಂದಲೇ ನಮಗೆ ಎಲ್ಲ ಸತ್ಯವನ್ನು ಹೇಳುತ್ತವೆ. ಈಗ ಮಿಮ್ಮಿ ಕೂಡ ಹಾಗೆಯೇ ಮಾಡಿತ್ತು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.